ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 11, 2025ರಂದು ಬಂಟರ ಸಂಘ mysuru, ಬಂಟರ ಸಂಘ mysuru ಚಾರಿಟಬಲ್ ಟ್ರಸ್ಟ್ mysuru ವತಿಯಿಂದ ಬಂಟರ ಸ್ವರ್ಣ ಮಹೋತ್ಸವದ ಅಂಗವಾಗಿ ಮೈಸೂರಿನ ವಿಜಯನಗರದಲ್ಲಿರುವ ಆಶಾಪ್ರಕಾಶ ಶೆಟ್ಟಿ ಬಂಟರ ಭವನದಲ್ಲಿ ಭಾನುವಾರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿನಯ ಮತ್ತು ಕೆ ಸುಬ್ರಹ್ಮಣ್ಯ ರೈ ಬಯಲು ರಂಗಮಂದಿರ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ Ramanatha Rai, Shri Shivaratri Deshikendra Swamiji, GT Deve Gowda, T Prabhakar Shetty, doctor K Prakash Shetty, doctor M Mohan Alva, Kanyana Sadashiva Shetty, Satish Shetty, M Nandyappa Shetty, Sarottama Shetty, Rakesh Rai ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಂಬೆಗಾಲಿಡುತ್ತಾ ಪ್ರಾರಂಭವಾಗಿದ್ದು ನಮ್ಮ ಸಂಘ. ಇಂದಿಗೆ ನಾವು 50 ವರ್ಷಗಳನ್ನು ಪೂರೈಸಿ ಸ್ವರ್ಣ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಈ ಶುಭ ಗಳಿಗೆಯಲ್ಲಿ ಅಧ್ಯಕ್ಷ ನೆಲೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ವಿಶಿಷ್ಟ ಪರಂಪರೆಗೆ ಹೆಸರಾದ ನಮ್ಮ ಬಂಟರು ಅವಿಭಜಿತ ದಕ್ಷಿಣ ಕನ್ನಡದಿಂದ ಬಂದು ನೆಲ ನಿಂತ ಭೂಮಿಯಲ್ಲಿ ನಮ್ಮ ಹಿರಿಯರು ಸಾಮಾಜಿಕವಾಗಿ ಗುರುತಿಸಿಕೊಂಡು ವೇದಿಕೆಯೇ ಬಂಟರ ಸಂಘ. ಅಂತೆಯೇ ಅರಮನೆಯಲ್ಲಿ 1975ರ ಸುಮಾರಿಗೆ ಮೈಸೂರಿನ ಬಂಟ ಹಿರಿಯರು ಸೇರಿಕೊಂಡು ಸಂಘದ ನಮ್ಮ ಬಂಟರ ಸಂಘ mysuru. ನಮ್ಮ ಬಂಟರ ಸಂಸ್ಕೃತಿ ಮತ್ತು ಸಂಸ್ಕಾರ ಸ್ವಲ್ಪ ವಿಶೇಷ ಮತ್ತೆ ವಿಶಿಷ್ಟ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂತ ನಮ್ಮ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ಸಮಾಜವಾಗಿ ನಮ್ಮ ಕರ್ತವ್ಯ. ಅದಕ್ಕಾಗಿ ಒಂದು ಭವನವನ್ನು ನಿರ್ಮಿಸುವ ಕನಸನ್ನು ನಮ್ಮ ಹಿರಿಯರು ಕಂಡರು. 1993ರಲ್ಲಿ ಜಯರಾಮ್ ಶೆಟ್ಟರು, ದಯಾನಂದ ಆಳ್ವ ಹಾಗೂ ಕುಸುಮಾಕರ್ ಶೆಟ್ಟರ ಅವಿರತ ಪ್ರಯತ್ನದಿಂದ ಫಲವಾಗಿ ನಮ್ಮದೇ ಆದ 1.26 ಕುಂಟೆ ವಿಸ್ತೀರ್ಣದ ನಿವೇಶನ ದೊರೆಯಿತು. ಸುಮಾರು 20 ವರ್ಷಗಳ ಹಿಂದಿನ ಮಾತು. ಡಾಕ್ಟರ್ ದಯಾನಂದ ಚೌಟ್ರ ಅಧ್ಯಕ್ಷರು ಆವಾಗ, ನಾನು ಉಪಾಧ್ಯಕ್ಷನಾಗಿದ್ದ ವೇಳೆ. ಈ ಸಮಯದಲ್ಲಿ ಹಿರಿಯರ ಆಶಯದಂತೆ ಭವನ ನಿರ್ಮಿಸುವ ಯೋಜನೆ ಹಮ್ಮಿಕೊಂಡೆವು.
ವ್ಯಾವಹಾರಿಕ ಕ್ಷೇತ್ರದಲ್ಲಿ ಬಿಡುವು ಸಿಗದಷ್ಟು ತೊಡಗಿಸಿಕೊಂಡಿದ್ದ ನನ್ನನ್ನು, ಶೆಟ್ರೆ ನೀವು ಈ ಸಂಘಟನೆಯಲ್ಲಿ ಮುಂಚೂಣಿಗೆ ಬರಬೇಕು, ಭವನ ನಿರ್ಮಾಣದ ಹೊಣೆ ಹೊರಬೇಕು ಎಂದು ಪ್ರೀತಿಯಿಂದ ಆಗ್ರಹಿಸಲಾರಂಭಿಸಿದರು. ಅವರ ಆಗ್ರಹಕ್ಕೆ ಮಣಿದು ನಾನು ನನ್ನ ಸಮಾಜಕ್ಕೆ ನನ್ನಿಂದಾದ ಕೊಡುಗೆ ನೀಡಲೇಬೇಕು ಎನ್ನುವ ದೃಢ ಸಂಕಲ್ಪ ಮಾಡಿದೆ. ಹೀಗಾಗಿ ಸಂಘದ ಅಧ್ಯಕ್ಷನಾಗಿದ್ದ ನಾನು ಕಟ್ಟಡ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ಒಪ್ಪಿಕೊಂಡೆ. ಮೈಸೂರಿನ ಸಾಂಪ್ರದಾಯಿಕ ಶೈಲಿಯಲ್ಲಿ ಅತಿ ಅತಿ ಹೆಚ್ಚು ಆಸನಗಳುಳ್ಳ ಒಂದು ಸುಸಜ್ಜಿತ ಬಹುಮುಖಿ ಉಪಯೋಗದ ಹವಾನಿಯಂತ್ರಿತ ಕನ್ವೆನ್ಷನ್ ಹಾಲ್ ನಿರ್ಮಾಣ ಮಾಡಬೇಕೆಂಬ ಕನಸು ಅಂದಿನ ದಿನಗಳಲ್ಲೇ ಚಿಗುರಿತು. ಎಲ್ಲರಿಗೂ ತಿಳಿದಿರುವಂತೆ ಸಂಪನ್ಮೂಲ ಕ್ರೋಢೀಕರಣ ಬಹಳ ಕಷ್ಟದಾಯಕ ಕಾರ್ಯ. ಸಂಪನ್ಮೂಲ ಸಂಗ್ರಹಕ್ಕಾಗಿ 2003ರಲ್ಲಿ ಬಂಟರ ಸಂಘ ಚಾರಿಟೇಬಲ್ ಟ್ರಸ್ಟ್ ನೋಂದಿಸಲಾಯಿತು. 80G ಅಡಿಯಲ್ಲಿ ತೆರಿಗೆ ವಿನಾಯಿತಿಗೆ ಅನುಕೂಲ ಪಡೆದೆವು. ಕನಸನ್ನು ಸೀಮಿತಗೊಳಿಸಿಕೊಂಡು ರೂಪಾಯಿ 2 ಕೋಟಿ ವೆಚ್ಚದ ನೀಲನಕ್ಷೆ ತಯಾರಿಸಿಕೊಂಡೆವು. ಅಂತೆಯೇ 2005ರಲ್ಲಿ ನಮ್ಮ ಸಮಾಜದ ಗಣ್ಯರಾದ ಪ್ರಕಾಶ್ ಶೆಟ್ಟಿಯವರು, ವಿನಯ್ ಹೆಗ್ಡೆಯವರು, ರಮನಾಥ್ ರೈಯವರು ಹಾಗೂ BR Shetty ಮತ್ತು ಇತರ ಗಣ್ಯರ ಉಪಸ್ಥಿತಿಯಲ್ಲಿ ಕಟ್ಟಡ ಶಂಕುಸ್ಥಾಪನೆ ನೆರವೇರಿಸಿದೆವು. ಆರಂಭದ ದಿನಗಳಲ್ಲಿ ಸುಮಾರು 2 ಕೋಟಿ ವೆಚ್ಚದಲ್ಲಿ ಭವನ ನಿರ್ಮಿಸುವ ಗುರಿ ಇತ್ತು. ಮೈಸೂರು ಬೆಳೆದಂತೆ ನಮ್ಮ ಕನಸು ಬೆಳೆಯಿತು. ಆದರೆ ಸಂಪನ್ಮೂಲ ಕೊರತೆಯಿಂದ ಅಂದಿನ ಅಧ್ಯಕ್ಷರು ರಾಜೀನಾಮೆ ನೀಡಿದಾಗ ಸಂಘ ಸಂಕಷ್ಟಕ್ಕೆ ಸಿಲುಕಿತ್ತು. ಆಗ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷನಾಗಿದ್ದ ನಾನು ಸಂಘದ ಹಿತದೃಷ್ಟಿಯಿಂದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿಕೊಂಡೆ. ಅಂದು ನನ್ನೊಂದಿಗೆ ಸಹಜೋಡಿಯಾಗಿ ನಿಂತವರು ಗಣೇಶ್ ನಾರಾಯಣ ಹೆಗ್ಡೆ, ಮ್ಯಾನೇಜಿಂಗ್ ಟ್ರಸ್ಟಿ, ಕಾರ್ಯದರ್ಶಿಗಳಾದ ನಂದ್ಯಪ್ಪ ಶೆಟ್ರು, ಸರ್ವೋತ್ತಮ್ ಶೆಟ್ರು, ತುಕಾರಾಮ್ ರೈ ಹಾಗೂ ಸುರೇಶ್ ಆಳ್ವ ಮತ್ತು ಪದಾಧಿಕಾರಿಗಳು ಹಾಗೂ ಸದಸ್ಯರು. ನಮ್ಮ ಬಂಜಾರ ಪ್ರಕಾಶಣ್ಣನ ಬಳಿ ಚರ್ಚಿಸಿದಾಗ 2.5 ಕೋಟಿ ನೀಡುವುದರೊಂದಿಗೆ ಸಭಾ ನಿಮ್ಮೊಂದಿಗಿದ್ದೇನೆ ಎನ್ನುವ ಭರವಸೆ ನೀಡಿದರು. ಅಂತೆಯೇ ನಮ್ಮ ಸಮಾಜದ ಮಹಾದಾನಿಗಳಾದ ದಿವಂಗತ RN ಶೆಟ್ಟಿಯವರು, BR ಶೆಟ್ಟರು, ವಿನಯ್ ಹೆಗ್ಡೆಯವರು, ರಮನಾಥ್ ರೈಯವರು ಇವರುಗಳ ಕೊಡುಗೆ ಸ್ಮರಣಿಸಲೇಬೇಕು. ಐಕಳ ಹರೀಶ್ ಶೆಟ್ಟಿ ಹಾಗೂ ದಾನಿಗಳಾದ ಕನ್ಯಾಣ ಸದಾಶಿವ ಶೆಟ್ಟರ ಕೊಡುಗೆ ಸ್ಮರಣೀಯ.
ನೀಡಿದ ಮಹಾದಾನಿಗಳಾದ ಶ್ರೀಮತಿ ಸುಬ್ರಹ್ಮಣ್ಯ ರೈ ಮತ್ತು ವಿನಯ ರೈಯವರೇ, ಉಳಿದ ಇವತ್ತು ಸನ್ಮಾನವನ್ನು ಸ್ವೀಕರಿಸಲಂತ ಗಣ್ಯರೇ, ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ mysuru ಬಂಟ ಕ್ಲಬ್ ಎಂಬ ಹೆಸರಿನಿಂದ ಸ್ಥಾಪನೆಗೊಂಡು ತದನಂತರದಲ್ಲಿ mysuru ಬಂಟರ ಸಂಘವೆಂದು ಪ್ರಸಿದ್ಧಿಯನ್ನು ಪಡೆದು ನಮ್ಮ ಬಂಟರ ಸಂಘ ಸುದೀರ್ಘ 50 ವರ್ಷಗಳನ್ನು ಪೂರೈಸಿ ಸುವರ್ಣ ಮಹೋತ್ಸವದ ಸಂಭ್ರಮದಲ್ಲಿದೆ. ಮೈಸೂರಿನ ಪ್ರತಿಷ್ಠಿತ ವಿಜಯನಗರ ಬಡಾವಣೆಯಲ್ಲಿನ ನಮ್ಮ ಸಂಘವು ಪಾರಂಪರಿಕ ವಸ್ತು ಶೈಲಿಯಲ್ಲಿ ನಿರ್ಮಿಸಿದ್ದು ಮೈಸೂರಿನ ಜನತೆಯ ಕಣ್ಮನ ಸೆಳೆಯುತ್ತಿದೆ. ಮೈಸೂರಿನ ಪರಂಪರೆ ಹಾಗೂ ನಮ್ಮ ಅಸ್ಮಿತೆಯನ್ನು ಈ ಅಸ್ಮಿತೆಯ ಭಾಗವಾಗಿರುವಂತಹ ನಮ್ಮ ಸಂಘದ ಸುವರ್ಣ ಮಹೋತ್ಸವದ ಈ ಹೊಸ್ತಿಲಿನಲ್ಲಿ ಈ ಸಂಭ್ರಮದ ಸವಿ ನೆನಪಿಗಾಗಿ ಸ್ಮರಣ ಸಂಚಿಕೆಯನ್ನು ಹೊರತರುತ್ತಿದ್ದೇವೆ. ಈ ಸವಿ ನೆನಪಿನ ಕೈಪಿಡಿಗೆ ಬಂಟ ಸ್ವರ್ಣ ಸಿರಿ ಎಂದು ಹೆಸರನ್ನಿಟ್ಟು ಆದಷ್ಟು ಹಳೆಯ ಹೊಸ ಸಂಘಕ್ಕೆ ಸಂಬಂಧಿಸಿದ ಛಾಯಾಚಿತ್ರಗಳು ಹಾಗೂ ಹೆಸರಾಂತ ಲೇಖಕರಿಂದ ಲೇಖನಗಳನ್ನು ಹಾಗೂ ನಮ್ಮನ್ನು ಹರಸಿ ಪ್ರೋತ್ಸಾಹಿತ ದಾನಿಗಳ ಜಾಹೀರಾತುಗಳನ್ನು ಅಚ್ಚುಕಟ್ಟಾಗಿ ಮುದ್ರಿಸಿದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.